ಇನ್ನುಳಿದ ಅಧಿಕಾರಿಗಳು ಮಾಡ್ತಾರೆ ಅನ್ನೋ ತಮಗೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯ. ಅದಕ್ಕಾಗಿ ಸಂಘಟನೆ ಒಂದು ನಿಯಮ, ತತ್ವ ಸಿದ್ಧಾಂತ ಏನಿದೆ, ನಮ್ಮ ಸಮುದಾಯದ ಜನರಿಗೆ ನ್ಯಾಯ ಕೊಡಿಸೋದಾಗಿರ್ಬೋದು, ಒಂದು ನಮ್ಮ ಸಮುದಾಯದ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸೋದಾಗಿರ್ಬೋದು, ಹಾಗೂ ಶೋಷಿತರಿಗೆ ನ್ಯಾಯ ಕೊಡಿಸೋದಾಗಿರ್ಬೋದು, ಹಾಗೂ ಫಲಾನುಭವಿಗಳಿಗೆ ಸೌಲಭ್ಯವನ್ನು ದೊರಕಿಸಿಕೊಡೋದಾಗಿರ್ಬೋದು, ಸಕಲ ಸೌಲಭ್ಯಗಳನ್ನು ನಮ್ಮ ಸಮುದಾಯದ ಜನರಿಗೆ ಒದಗಿಸುವ ಪ್ರಯತ್ನದಲ್ಲಿ ಹಾಗೂ ಸಮುದಾಯಕ್ಕೆ ಯಾವುದೇ ಸಮಸ್ಯೆ ಆದಾಗ ಸಮುದಾಯದ ಪರವಾಗಿ ನಿಂತು ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಇಡೀ ಏನು ಭ್ರಷ್ಟ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅವರಿಗೆ ಒಂದು ನಮ್ಮ ಸಮುದಾಯದ ಶಕ್ತಿಯನ್ನು ತೋರಿಸುವ ನಿಟ್ಟಿನಲ್ಲಿ ಸಂಘಟನೆಯನ್ನು ಕಟ್ಟುವಂಥ ಪ್ರಯತ್ನ ನಮ್ಮ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ ಅಂಬೇಡ್ಕರ್ ಅವರಿಗೆ, ಶ್ರೀ ಸಿಂಧೂರ ಲಕ್ಷ್ಮಣನಿಗೆ, ವೀರ ಮದಕರಿ ನಾಯಕರಿಗೆ, ರಾಜವೀರ ಮದಕರಿ ನಾಯಕರಿಗೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅವರಿಗೆ ಇದನ್ನು ಖಂಡಿಸಿ ಏನು ಈ ಭ್ರಷ್ಟ ಅಧಿಕಾರಿಗಳು ರಾಜಕಾರಣಿಗಳ ವಿರುದ್ಧ ನಮ್ಮ ಸಂಘಟನೆಯಿಂದ ಹೋರಾಟ ನಿರಂತರವಾಗಿರುತ್ತೆ. ಈ ಇಂಥ ಅಧಿಕಾರಿಗಳಿಗೆ ರಾಜಕಾರಣಿಗಳು ಕೂಡ ನಮ್ಮ ಸಂಘಟನೆ ಯಾವಾಗಲೂ ಕೂಡ ಒಂದು ಒಳ್ಳೆಯ ಕೆಲಸ ನಮ್ಮ ಒಂದು ಹೋರಾಟವನ್ನು ಮಾಡಿ ನ್ಯಾಯ ಒಂದು ನಮ್ಮ ಸಮುದಾಯಕ್ಕೆ ನ್ಯಾಯ ಪಡ್ಕೋ ನಿಟ್ಟಿನಲ್ಲಿ ಒಳ್ಳೆಯ ಸಂಘಟನೆಯನ್ನು ನಾವು ಇದೇ ರೀತಿಯಲ್ಲಿ ಕಟ್ಟುತ್ತಾ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತೀವಿ.
ವೀರ ಸಿಂಧೂರ ಲಕ್ಷ್ಮಣ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಮದಕರಿ ನಾಯಕರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜ್ಯೋತಿ ಬಸವಣ್ಣ ಅವರಿಗೆ, ಬುದ್ಧ ಭಗವಾನ್ ಬುದ್ಧರಿಗೆ.
ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲ ಒಗ್ಗೂಡಿ ಬಂದಂಥ ನಮ್ಮ ಯುವಕರಿಗೂ ಹಾಗೂ ಯುವ ಕರ್ನಾಟಕ ಭೀಮಸೇನೆಯ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಅವರಿಗೆ ಇರ್ಬೋದು, ಹಾಗೂ ನಮ್ಮ ಬೆಳಗಾವಿ ಜಿಲ್ಲಾ ಗೌರವಾಧ್ಯಕ್ಷರು ರಾಮ್ ಪೂಜಾರಿ ಆಗಿರ್ಬೋದು, ಲಗಮಣ್ಣ ಹೊನಂಗಿಯವರು ಜಿಲ್ಲಾ ಉಪಾಧ್ಯಕ್ಷರು ಬೆಳಗಾವಿದು, ಹಾಗೂ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜು ಸಿದ್ದಿಮನಿಯವರಾಗಿರ್ಬೋದು, ಹಾಗೂ ಇನ್ನು ಉಳಿದ ಮುಖಂಡರುಗಳು ಬೆಳಗಾವಿ ತಾಲೂಕಿನ ಉಪಾಧ್ಯಕ್ಷರು ಶಕ್ತಿಯವರಾಗಿರ್ಬೋದು, ಹಾಗೂ ಬೆಳಗಾವಿ ಗ್ರಾಮೀಣ ಅಧ್ಯಕ್ಷರಾದ ಲಕ್ಷ್ಮಣ್ ಬಾಗಡಿಯವರಾಗಿರ್ಬೋದು, ಎಲ್ಲರೂ ಕೂಡ ನಿರಂತರವಾಗಿ ಒಂದು ಸಂಘಟನೆ ಕಟ್ಟುವಿನಲ್ಲಿ ನಮ್ಮ ಜೊತೆ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ನಮ್ಮ ಸಂಘಟನೆ ಪದಾಧಿಕಾರಿಗಳು ಸಂಘಟನೆ ರಚನೆ ಮಾಡುವ ನಿಟ್ಟಿನಲ್ಲಿ ಪರಿಶ್ರಮ ವಹಿಸ್ತಾ ಇದ್ದಾರೆ, ಶ್ರಮವನ್ನು ವಹಿಸಿ ಸಂಘಟನೆ ಕಟ್ತಾ ಇದ್ದಾರೆ, ಒಳ್ಳೆ ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಸರ್ಕಾರ ಯಾವುದೇ ಆಗಿರಲಿ, ಪಕ್ಷ ಯಾವುದೇ ಆಗಿರಲಿ, ಯಾವುದೇ ಸಮಸ್ಯೆ ಕೂಡ ನಮ್ಮ ಸಮುದಾಯಗಳಿಗೆ ಆದಾಗ ನಮ್ಮ ಸಂಘಟನೆಗಳಿಂದ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ. ಈ ಸರ್ಕಾರ ಹಾಗೂ ಅಧಿಕಾರಿಗಳಿಗೆ, ಈ ಪಕ್ಷಗಳಿಗೆ ನಾವು ಸಂಘಟನೆಯಿಂದ ಬುದ್ಧಿ ಕಲಿಸುವಂಥ ಕೆಲಸ ನಮ್ಮ ಸಂಘಟನೆ ಮಾಡ್ತದೆ ಅಂತ ಹೇಳ್ತಾ, ನಮ್ಮ ಹೆಸರು ಮಹೇಶ್ ಶಿಗಳಿ, ರಾಜ್ಯಾಧ್ಯಕ್ಷರು.